ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೈಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸೋರ್ಸ್ ಇದೆ, Celestial Forecast, a monthly guide to Leo's destiny ಅಂತ. ಇದರಲ್ಲಿ ಸಿಂಹ ರಾಶಿಯವರ ಮುಂದಿನ ವರ್ಷದ ಭವಿಷ್ಯವನ್ನ ತಿಂಗಳಾನುಗಟ್ಟಲೆ ಬಹಳ ವಿವರವಾಗಿ ಕೊಟ್ಟಿದ್ದಾರೆ.
ಹೌದು, ಈ ಮುನ್ಸೂಚನೆಯಲ್ಲಿ ನನಗೆ ಇಷ್ಟವಾದ ವಿಷಯ ಅಂದ್ರೆ ಇದು ಕೇವಲ ಭವಿಷ್ಯ ಹೇಳಿ ಸುಮ್ಮನಾಗಲ್ಲ. ಪ್ರತಿಯೊಂದು ಘಟನೆಗೂ ಯಾಕೆ ಅನ್ನೋ ಪ್ರಶ್ನೆಗೆ ಗ್ರಹಗಳ ಸ್ಥಿತಿಗತಿಗಳ ಮೂಲಕ ಉತ್ತರ ಕೊಡುತ್ತೆ.
ಓ ಸರಿ.
ಸೂರ್ಯ, ಗುರು, ಶನಿ ಅಂತಹ ಪ್ರಮುಖ ಗ್ರಹಗಳು ಹೇಗೆ ಪ್ರಭಾವ ಬೀರ್ತವೆ ಅಂತ ವಿವರಿಸುತ್ತೆ. ಆ ವಿವರಣೆಯೇ ಈ ವಿಶ್ಲೇಷಣೆಯನ್ನ ಹೆಚ್ಚು ಆಳವಾಗಿ ಮಾಡುತ್ತೆ ಅಲ್ವಾ?
ಖಂಡಿತ. ನಮ್ಮ ಇವತ್ತಿನ ಉದ್ದೇಶ ಕೇವಲ ಮುಂದೇನಾಗುತ್ತೆ ಅಂತ ನೋಡೋದಲ್ಲ, ಬದಲಿಗೆ ಈ ಮೂಲದಲ್ಲಿರೋ ಪ್ರತಿಯೊಂದು ತಿಂಗಳ ಸವಾಲುಗಳು, ಅವಕಾಶಗಳು
ಮತ್ತು ಅದರ ಹಿಂದಿನ ಕಾರಣಗಳನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳೋದು.
ಹೌದು. ಬನ್ನಿ, ಹಾಗಾದ್ರೆ ಇದ್ರೊಳಗಿಳಿದುಗೊಳ್ಳೋಣ.
ಸರಿ, ಶುರು ಮಾಡೋಣ.
ವರ್ಷದ ಮೊದಲಾರ್ಧದಿಂದಲೇ ಶುರು ಮಾಡೋಣ. ಜನವರಿಯಿಂದ ಜೂನ್ವರೆಗಿನ ಈ ಸಮಯವನ್ನ ಆರಂಭ ಮತ್ತು ಬದಲಾವಣೆ ಅಂತ ಗುರುತಿಸಲಾಗಿದೆ. ವರ್ಷದ ಮೊದಲ ತಿಂಗಳಲ್ಲೇ ಒಂಥರ ಎಳೆತ ಸೆಳೆತ ಕಾಣಿಸ್ತಿದೆ. ಒಂದು ಕಡೆ ಲೀಡರ್ಶಿಪ್ ಜವಾಬ್ದಾರಿಗಳು ಜಾಸ್ತಿಯಾಗುತ್ತೆ ಅಂತಿದೆ.
ಹೌದು.
ಮತ್ತೊಂದ್ ಕಡೆ ಅದೇ ಸಮಯದಲ್ಲಿ ಸುಸ್ತು, ಶಕ್ತಿಯ ಕೊರತೆ ಕಾಡ್ಬೋದು ಅಂತನೂ ಹೇಳಿದೆ. ಇದು ಹೆಂಗೆ ಸಾಧ್ಯ?
ಇದು ಒಂದು ಕ್ಲಾಸಿಕ್ ಕಾನ್ಫ್ಲಿಕ್ಟ್. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಸಿಂಹರಾಶಿ ಅಧಿಪತಿ ಸೂರ್ಯ.
ಸರಿ.
ಸೂರ್ಯ ಅಂದ್ರೆ ಅಧಿಕಾರ, ನಾಯಕತ್ವ. ಸೊ ಸೂರ್ಯನ ಪ್ರಭಾವದಿಂದ ಹೊಸ ಜವಾಬ್ದಾರಿಗಳು ತಾವಾಗೆ ಬರ್ತವೆ. ಆದ್ರೆ ಅದೇ ಸಮಯದಲ್ಲಿ ಶನಿಯ ಒತ್ತಡ ಕೂಡ ಇರುತ್ತೆ.
ಓಹ್, ಶನಿಯ ಪ್ರಭಾವ.
ಹೌದು, ಶನಿ ಅಂದ್ರೆ ಪರಿಶ್ರಮ, ಶಿಸ್ತು ಮತ್ತು ಕೆಲವೊಮ್ಮೆ ವಿಳಂಬ. ಈ ಶನಿಯ ಪ್ರಭಾವವೇ ದೈಹಿಕ ಮತ್ತು ಮಾನಸಿಕ ಬಳಲಿಕೆಗೆ ಕಾರಣ ಆಗೋದು.
ಅಂದ್ರೆ ಮನಸ್ಸಲ್ಲೇ ದೊಡ್ಡ ದೊಡ್ಡ ಯೋಜನೆಗಳಿರ್ತವೆ, ಆದ್ರೆ ಬೇಕಾದ ಶಕ್ತಿ ಇರಲ್ಲ ಅನ್ನೋರಾಗ.
ಎಕ್ಸಾಕ್ಟ್ಲಿ. ವರ್ಷದ ಆರಂಭದಲ್ಲೇ ಮಹತ್ವಾಕಾಂಕ್ಷೆ ಮತ್ತು ವಾಸ್ತವದ ನಡುವೆ ಒಂದು ಬ್ಯಾಲೆನ್ಸ್ ಹುಡುಕುವ ಸವಾಲು ಇದು.
ಓ, ಹಾಗಾದ್ರೆ ಜನವರಿಯ ಈ ದ್ವಂದ್ವ ಮನಸ್ಥಿತಿಯಿಂದ ಫೆಬ್ರವರಿಗೆ ಬರುವಾಗ ಏನಾಗುತ್ತೆ? ಮೂಲದ ಪ್ರಕಾರ ಫೆಬ್ರವರಿಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಆದ್ರೆ
ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ವಿಳಂಬ.
ಹೌದು, ಇದು ಕೂಡ ಒಂದು ರೀತಿಯ ಮಿಶ್ರ ಫಲವೇ ಅಲ್ವಾ?
ಹೌದು, ಇದು ಕೂಡ ಮಿಶ್ರಫಲವೇ. ಆದರೆ ಇಲ್ಲಿ ಗ್ರಹಗಳ ಕಾಂಬಿನೇಷನ್ ಬೇರೆ ಇದೆ. ಸೂರ್ಯನ ಜೊತೆ ಬುಧ ಸೇರ್ಕೊಳ್ಳುವುದರಿಂದ ಆಲೋಚನೆಗಳಲ್ಲಿ ಸ್ಪಷ್ಟತೆ, ನಿರ್ಧಾರಗಳಲ್ಲಿ ತೀಕ್ಷ್ಣತೆ ಬರುತ್ತೆ.
ಓಕೆ.
ಹೀಗೆ ಮಾಡಬೇಕು ಅನ್ನೋ ಕ್ಲಾರಿಟಿ ಸಿಗುತ್ತೆ. ಅದರಿಂದಲೇ ಆತ್ಮವಿಶ್ವಾಸ ಹೆಚ್ಚಾಗೋದು.
ಹಾಗಾದ್ರೆ ಹಣಕಾಸಿನ ವಿಳಂಬಕ್ಕೆ ಯಾರು ಕಾರಣ?
ಅಲ್ಲಿ ಬರೋದೇ ರಾಹು. ರಾಹು ಅಂದ್ರೆ ಅನಿರೀಕ್ಷಿತತೆ, ಕೆಲವೊಮ್ಮೆ ಭ್ರಮೆ. ಇದರಿಂದಾಗಿ ಬರಬೇಕಾದ ಹಣ ಕೈ ಸೇರೋದು ತಡವಾಗ್ಬೋದು ಅಥವಾ ನಿರೀಕ್ಷಿಸಿದಷ್ಟು ಬೇಗ ಫಲಿತಾಂಶ ಸಿಗದೇ ಇರ್ಬೋದು.
ಅಂದ್ರೆ ತಲೆ ಚೆನ್ನಾಗಿ ಕೆಲಸ ಮಾಡಿದ್ರೂ ಹೊರಗಿನ ಪರಿಸ್ಥಿತಿಗಳು ನಮ್ಮ ವೇಗಕ್ಕೆ ಸಾಥ್ ಕೊಡದೇ ಇರಬಹುದು.
ಪರ್ಫೆಕ್ಟ್, ಅದೇ ಪಾಯಿಂಟ್.
<laughs> ಸರಿ, ಮೊದಲ 2 ತಿಂಗಳುಗಳ ಈ ಏರಿಳಿತದ ನಂತರ ಮಾರ್ಚ್ ತಿಂಗಳು ಒಂದು ದೊಡ್ಡ ನಿಟ್ಟುಸಿರು ಬಿಡುವ ಹಾಗೆ ಕಾಣುತ್ತಿದೆ. ಇಲ್ಲಿ ಯಾವುದೇ ನೆಗೆಟಿವ್ ಅಂಶಗಳಿಲ್ಲ.
ಕೆಲಸದ ಜಾಗದಲ್ಲಿ ಗುರುತಿಸುವಿಕೆ, ಸಂಬಂಧಗಳಲ್ಲಿ ಸುಧಾರಣೆ ಎರಡೂ ಕಡೆ ಪಾಸಿಟಿವ್ ಆಗಿದೆ. ಇದು ನಿಜವಾಗಿಯೂ ಒಂದು ಟರ್ನಿಂಗ್ ಪಾಯಿಂಟ್ ಇರಬಹುದಾ?
ಖಂಡಿತ. ಇದನ್ನ ಒಂದು ರಿಲೀಫ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ ಜ್ಞಾನ ಮತ್ತು ವಿಸ್ತರಣೆಯ ಕಾರಕನಾದ ಗುರು.
ಗುರುವಿನ ಅನುಕೂಲಕರ ಸ್ಥಾನ.
ಹೌದು. ಗುರು ಬಲಗೊಂಡಾಗ ನಾವು ಮಾಡಿದ ಕೆಲಸಕ್ಕೆ ಸರಿಯಾದ ಪ್ರಶಂಸೆ, ಗೌರವ ಸಿಗುತ್ತೆ. ಬಾಸ್ ಅಥವಾ ಹಿರಿಯ ಅಧಿಕಾರಿಗಳಿಂದ ಮನ್ನಣೆ ದೊರೆಯಬಹುದು.
ಮತ್ತೆ ಸಂಬಂಧಗಳ ವಿಚಾರದಲ್ಲಿ?
ಅಲ್ಲಿ ಶುಕ್ರನ ಬೆಂಬಲ ಇರುತ್ತೆ. ಸೊ ಪ್ರೀತಿ ಮತ್ತು ಸಂಬಂಧಗಳ ಕಾರಕನಾದ ಶುಕ್ರನಿಂದ ವೈಯಕ್ತಿಕ ಜೀವನದಲ್ಲಿ ಸಾಮರಸ್ಯ ಮೂಡುತ್ತೆ. ವೃತ್ತಿ ಮತ್ತು ವೈಯಕ್ತಿಕ ಜೀವನ ಎರಡೂ ಟ್ರ್ಯಾಕ್ಗಳು ಒಂದೇ ಸಮಯದಲ್ಲಿ ಸರಾಗವಾಗಿ ಸಾಗುವ ತಿಂಗಳು ಇದು.
ಮಾರ್ಚ್ನ ಈ ಸ್ಥಿರತೆಯ ನಂತರ ಏಪ್ರಿಲ್ ತಿಂಗಳು ಮತ್ತೆ ಬದಲಾವಣೆಯ ಗಾಳಿ ಬೀಸುವ ಹಾಗೆ ಕಾಣುತ್ತಿದೆ. ಕೆಲಸ ಅಥವಾ ಜವಾಬ್ದಾರಿ ಬದಲಾಯಿಸುವ ಯೋಚನೆಗಳು ಬರಬಹುದು ಅಂತಿದೆ.
ಹೌದು.
ಇದರ ಜೊತೆ ಕುಟುಂಬದಲ್ಲಿ ಕೆಲವು ಭಾವನಾತ್ಮಕ ಚರ್ಚೆಗಳು ನಡೆಯುವ ಸಾಧ್ಯತೆ ಇದೆ ಅಂತಾನೂ ಮೂಲದಲ್ಲಿ ಹೇಳಲಾಗಿದೆ. ಮಾರ್ಚ್ನಲ್ಲಿ ಎಲ್ಲಾ ಸರಿ ಇದ್ದಿದ್ದು ಏಪ್ರಿಲ್ನಲ್ಲಿ ಯಾಕೆ ಹೀಗೆ?
ಇದು ಗ್ರಹಗಳ ಸಂಚಾರದಲ್ಲಿ ಆಗುವ ಬದಲಾವಣೆಯ ಪರಿಣಾಮ. ಒಂದು ಜಾಗದಲ್ಲಿ ಸ್ಥಿರವಾಗಿದ್ದಾಗ ಗ್ರಹಗಳ ಚಲನೆ ನಮ್ಮನ್ನ ಮುಂದೇನು ಅಂತ ಯೋಚನೆ ಮಾಡೋ ಹಾಗೆ ಪ್ರೇರೇಪಿಸುತ್ತೆ. ಒಂದೇ ರೀತಿಯ ರೆಸ್ಟ್ಲೆಸ್ನೆಸ್. ಈ ಕೆಲಸದಲ್ಲೇ ಮುಂದುವರಿಯಬೇಕಾ ಅಥವಾ ಹೊಸ ಅವಕಾಶ ಹುಡುಕ್ಬೇಕಾ ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ಬಹುದು. ಇದು ಕೆಟ್ಟದ್ದಲ್ಲ, ಬದಲಾಗಿ ಬೆಳವಣಿಗೆಯ ಒಂದು ಸೂಚನೆ.
ಕುಟುಂಬದ ವಿಚಾರದಲ್ಲಿ?
ಅಲ್ಲಿ ಚಂದ್ರನ ಪ್ರಭಾವ ಹೆಚ್ಚಾಗಿರುತ್ತೆ. ಚಂದ್ರ ಮನಸ್ಸಿನ ಕಾರಕ. ಹಾಗಾಗಿ ಭಾವನೆಗಳ ತೀವ್ರತೆ ಹೆಚ್ಚಾಗಿ ಸೂಕ್ಷ್ಮ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯಬಹುದು. ಸಣ್ಣ ವಿಷಯಗಳು ದೊಡ್ಡದಾಗಿ ಕಾಣಿಸಬಹುದು.
ಏಪ್ರಿಲ್ನಲ್ಲಿ ಬದಲಾವಣೆಯ ಯೋಚನೆಗಳು ಮತ್ತು ಕುಟುಂಬದ ಚರ್ಚೆಗಳ ನಂತರ ಮೇ ತಿಂಗಳು ನಮ್ಮ ಗಮನವನ್ನು ಮತ್ತೆ ಹೊರಜಗತ್ತಿಗೆ ಸೆಳೆಯುವ ಹಾಗೆ ಕಾಣುತ್ತಿದೆ.
ಹೌದು.
ಇಲ್ಲಿ ಖರ್ಚು ಹೆಚ್ಚಾಗುತ್ತೆ ಮತ್ತು ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯರಾಗಿರುತ್ತಾರೆ ಅಂತಿದೆ. ಈ ಎರಡಕ್ಕೂ ಏನಾದ್ರೂ ಸಂಬಂಧವಿದ್ಯಾ?
ಖಂಡಿತ ಸಂಬಂಧವಿದೆ. ಇಲ್ಲಿ ಎರಡಕ್ಕೂ ಬೇರೆ ಬೇರೆ ಗ್ರಹಗಳು ಕಾರಣವಾದರೂ ಅವುಗಳ ಪರಿಣಾಮ ಒಂದಕ್ಕೊಂದು ಪೂರಕವಾಗಿರಬಹುದು.
ಹೇಗೆ?
ಮೂಲದ ಪ್ರಕಾರ ರಾಹುವಿನ ಪ್ರಭಾವದಿಂದ ಆಕರ್ಷಣೆ ಹೆಚ್ಚಾಗಿ ಆನ್ಲೈನ್ ಶಾಪಿಂಗ್, ಬ್ರ್ಯಾಂಡೆಡ್ ವಸ್ತುಗಳ ಮೇಲಿನ ವ್ಯಾಮೋಹದಿಂದ ಅನಗತ್ಯ ಖರ್ಚು ಹೆಚ್ಚಾಗಬಹುದು. ಇದು ಬೇಕೇ ಬೇಕು ಅನ್ನೋ ಒಂದು ರೀತಿಯ ಆತುರದ ನಿರ್ಧಾರಗಳು. ಮತ್ತೊಂದೆಡೆ ಶುಕ್ರನ ಪ್ರಭಾವದಿಂದ ಸಾಮಾಜಿಕ ಜೀವನ ಕಳೆಗಟ್ಟುತ್ತೆ. ಪಾರ್ಟಿಗಳು, ಸಮಾರಂಭಗಳು, ಸ್ನೇಹಿತರ ಜೊತೆ ಓಡಾಟ ಹೆಚ್ಚಾಗಬಹುದು. ಸಹಜವಾಗಿಯೇ ಈ ಚಟುವಟಿಕೆಗಳು ಕೂಡ ಖರ್ಚಿಗೆ ಕಾರಣವಾಗತ್ತೆ.
ಸರಿ ಸರಿ. ದುಡ್ಡು ಬರ್ತಾ ಇರುತ್ತೆ, ಆದ್ರೆ ಹೋಗೋ ದಾರಿಗಳು ಜಾಸ್ತಿ ಇರ್ತವೆ.
ಕರೆಕ್ಟ್.
ಈಗ ವರ್ಷದ ಮೊದಲಾರ್ಧದ ಒಂದು ರೀತಿಯ ಕ್ಲೈಮ್ಯಾಕ್ಸ್ಗೆ, ಅಂದ್ರೆ ಹೌದು, ಜೂನ್ಗೆ ಬರೋಣ.
ಜೂನ್ಗೆ.
ಇದು ವರ್ಷದ ಒಂದು ಬಹುಮುಖ್ಯ ಘಟ್ಟದ ಹಾಗೆ ಕಾಣಿಸ್ತಿದೆ. ದೊಡ್ಡ ಅವಕಾಶಗಳು, ಯಶಸ್ಸು, ಸಮಾಜದಲ್ಲಿ ಗೌರವ ಹೆಚ್ಚಳ ಅಂತ ಹೇಳಲಾಗಿದೆ.
ಹೌದು.
ಮೊದಲ 5 ತಿಂಗಳ ತಯಾರಿ ಈ ತಿಂಗಳಿಗಾಗಿಯೇನೋ ಅನಿಸ್ತಿದೆ. ಈ ತಿಂಗಳು ಯಾಕಿಷ್ಟು ಪವರ್ಫುಲ್ ಆಗಿದೆ?
ನಿಮ್ಮಾತು ನಿಜ. ಇದೊಂದು ರೀತಿಯಲ್ಲಿ ಶಿಖರವಿದ್ದ ಹಾಗೆ. ಇಲ್ಲಿ ಭಾಗ್ಯ ಮತ್ತು ವಿಸ್ತರಣೆಯ ಅಧಿಪತಿಯಾದ ಗುರು ಅತ್ಯಂತ ಬಲಿಷ್ಠನಾಡಿರ್ತಾನೆ.
ಇದರಿಂದ ವೃತ್ತಿ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಪ್ರಗತಿ ಸಿಗುವ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಸಿಂಹರಾಶಿಯ ಅಧಿಪತಿಯಾದ ಸೂರ್ಯ ಮತ್ತು ಶುಭಗ್ರಹವಾದ ಗುರುವಿನ ಯೋಗವು ಯಶಸ್ಸು ಮತ್ತು ಗೌರವವನ್ನ ತಂದುಕೊಡುತ್ತೆ.
ಅಂದ್ರೆ ಬರೀ ಯಶಸ್ಸು ಮಾತ್ರವಲ್ಲ, ಅದಕ್ಕೆ ಸಮಾಜದಲ್ಲಿ ಮನ್ನಣೆಯೂ ಸಿಗುತ್ತೆ.
ಎಕ್ಸಾಕ್ಟ್ಲಿ. ಹಾಗಾಗಿ ಇದು ವರ್ಷದ ಅತ್ಯಂತ ಶುಭ ಮತ್ತು ಫಲಪ್ರದ ತಿಂಗಳುಗಳಲ್ಲಿ ಒಂದಾಗಿರಬಹುದು.
ಅದ್ಭುತ. ಹಾಗಾದ್ರೆ ಮೊದಲ 6 ತಿಂಗಳು ಒಂದು ರೀತಿ ಸವಾಲು, ತಯಾರಿ, ಸಣ್ಣಪುಟ್ಟ ಅಡೆತಡೆಗಳು ಮತ್ತು ಕೊನೆಗೆ ಒಂದು ದೊಡ್ಡ ಯಶಸ್ಸಿನ ಕಡೆಗೆ ಸಾಗುವ ಪಯಣದಂತೆ ಇದೆ. ಈಗ ವರ್ಷದ ಉತ್ತರಾರ್ಧದ ಕಡೆಗೆ ಗಮನಹರಿಸೋಣ. ಜುಲೈನಿಂದ ಡಿಸೆಂಬರ್ವರೆಗಿನ ಈ ಸಮಯವನ್ನು ಪ್ರತಿಫಲ ಮತ್ತು ಶಾಂತಿ ಅಂತ ಕರೆಯಲಾಗಿದೆ.
ಹೌದು.
ಜುಲೈ ತಿಂಗಳು ಹಿಂದಿನ ಶ್ರಮಕ್ಕೆ ತಕ್ಕ ಫಲ ಸಿಗುವ ಸಮಯ ಅಂತ ಹೇಳಲಾಗಿದೆ. ಆದಾಯದಲ್ಲಿ ಸ್ಥಿರತೆ ಬರುತ್ತೆ ಅಂತಿದೆ. ಇದು ಜೂನ್ನಲ್ಲಿ ಸಿಕ್ಕ ಯಶಸ್ಸಿನ ಮುಂದುವರೆದ ಭಾಗವೇ?
ಹೌದು, ಇದನ್ನ ಮುಂದುವರಿದ ಭಾಗ ಅಂತಾನೂ ಹೇಳಬಹುದು ಅಥವಾ ಜೂನ್ನ ಯಶಸ್ಸಿನ ಫಲಿತಾಂಶ ಅಂತಾನೂ ಹೇಳಬಹುದು. ಇಲ್ಲಿ ಶನಿಯ ಪಾತ್ರ ಮುಖ್ಯವಾಗುತ್ತೆ.
ಮತ್ತೆ ಶನಿ.
ಹೌದು, ಶನಿ ಕರ್ಮಫಲದಾಯಕ, ನ್ಯಾಯದ ಗ್ರಹ. ಹಾಗಾಗಿ ಈ ಹಿಂದೆ ಮಾಡಿದ ಪ್ರಾಮಾಣಿಕ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಆತ ನೀಡ್ತಾನೆ.
ಅಂದ್ರೆ ಇದು ಲಾಟ್ರಿ ಹಣದ ಹಾಗಲ್ಲ.
ಖಂಡಿತ ಅಲ್ಲ. ಇದು ಹಳೆಯ ಹೂಡಿಕೆಗಳು, ಮಾಡಿದ ಕೆಲಸಕ್ಕೆ ಸರಿಯಾದ ಸಂಬಳ ಅಥವಾ ಬೋನಸ್ ರೂಪದಲ್ಲಿ ಬರುವ ಸಂಪೂರ್ಣವಾಗಿ ಗಳಿಸಿದ ಹಣವಾಗಿರುತ್ತದೆ. ಇದೊಂದು ಅರ್ನ್ಡ್ ಸಕ್ಸೆಸ್.
ಜುಲೈನ ಸ್ಥಿರತೆಯ ನಂತರ ಆಗಸ್ಟ್ನಲ್ಲಿ ಒಂದು ಎಚ್ಚರಿಕೆಯ ಗಂಟೆ ಕಾಣಿಸ್ತಿದೆ. ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಬೇಕು ಮತ್ತು ಮನಸ್ಸಿನಲ್ಲಿ ಅಶಾಂತಿ ಇರಬಹುದು ಅಂತಿದೆ. ಯಾಕೆ ಹೀಗೆ?
ಇದಕ್ಕೆ ಕಾರಣ ಕೇತುವಿನ ಪ್ರಭಾವ. ಮೂಲದ ಪ್ರಕಾರ ಕೇತು ಕೆಲವೊಮ್ಮೆ ನಮ್ಮ ಗಮನವನ್ನು ಹೊರಗಿನ ಪ್ರಪಂಚದಿಂದ ಒಳಗೆ ತಿರುಗಿಸುತ್ತಾನೆ. ಇದು ದೈಹಿಕವಾಗಿ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಒಂಥರ ನಿರುತ್ಸಾಹ, ಏನು ಮಾಡಲು ಮನಸ್ಸಿಲ್ಲದ ಸ್ಥಿತಿ ತರಬಹುದು. ಹಾಗೆ ಚಂದ್ರನ ಸ್ಥಾನ ದುರ್ಬಲವಾಗಿರುವುದರಿಂದ ಮಾನಸಿಕ ನೆಮ್ಮದಿಗೆ ಅಡ್ಡಿಯಾಗಬಹುದು.
ಇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಹಾಗಾದ್ರೆ ಈ ರೀತಿ ಕಷ್ಟದ ಸಮಯ ಬರುತ್ತೆ ಅಂತ ಗೊತ್ತಾದಾಗ ಮೂಲದಲ್ಲಿ ಅದನ್ನ ನಿಭಾಯಿಸೋಕೆ ಏನಾದರೂ ಸಲಹೆಗಳನ್ನ ಕೊಡ್ಲಾಗಿದ್ಯಾ?
ಒಳ್ಳೆಯ ಪ್ರಶ್ನೆ. ಮೂಲದಲ್ಲಿ ನೇರವಾಗಿ ಸಲಹೆಗಳನ್ನು ಕೊಟ್ಟಿಲ್ಲ. ಆದರೆ ಗ್ರಹಗಳ ಪ್ರಭಾವವನ್ನು ಅರ್ಥ ಮಾಡಿಕೊಂಡ್ರೆ ಅದರಿಂದಲೇ ನಮಗೆ ದಾರಿ ಸಿಗುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ ಕೇತುವಿನ ಪ್ರಭಾವದಿಂದ ಅಂತ ಗೊತ್ತಾದಾಗ ಧ್ಯಾನ, ಯೋಗ ಅಥವಾ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಸಹಾಯ ಮಾಡಬಹುದು. ಮನಸ್ಸು ಚಂಚಲವಾಗಿದೆ ಅಂದಾಗ ಅನಗತ್ಯ ಚರ್ಚೆಗಳಿಂದ ದೂರ ಇರುವುದು ಉತ್ತಮ.
ಸರಿ ಸರಿ.
ಈ ರೀತಿ ನಾವು ನಮ್ಮದೇ ಆದ ಪರಿಹಾರಗಳನ್ನು ಕಂಡುಕೊಳ್ಬಹುದು. ನಾವು ಕೊನೆಯಲ್ಲಿ ಇದರ ಬಗ್ಗೆ ಇನ್ನಷ್ಟು ಮಾತಾಡೋಣ.
ಖಂಡಿತ. ಆಗಸ್ಟಿನ ಈ ಆತ್ಮಾವಲೋಕನದ ಸಮಯದ ನಂತರ ಸೆಪ್ಟೆಂಬರ್ನಲ್ಲಿ ಮತ್ತೆ ಚೇತರಿಕೆ ಕಾಣುತ್ತಿದೆ. ಹಣಕಾಸಿನ ಲಾಭ ಮತ್ತು ವ್ಯಾಪಾರದಲ್ಲಿ ವಿಸ್ತರಣೆಯಾಗುವ ಸೂಚನೆಗಳಿವೆ.
ಹೌದು, ಆಗಸ್ಟ್ನಲ್ಲಿದ್ದ ಗೊಂದಲ ದೂರವಾಗಿ ಸೆಪ್ಟೆಂಬರ್ನಲ್ಲಿ ಸ್ಪಷ್ಟತೆ ಮೂಡ್ತದೆ.
ಇದಕ್ಕೆ ಕಾರಣ ಬುದ್ಧಿ ಮತ್ತು ಸಂವಹನದ ಗ್ರಹವಾದ ಬುಧನು ಬಲವಾಗಿರೋದು.
ಓಕೆ.
ಇದರಿಂದ ಲೆಕ್ಕಾಚಾರ, ಯೋಜನೆಗಳು ಮತ್ತು ಮಾತುಕತೆಗಳು ಯಶಸ್ವಿಯಾಗುತ್ತವೆ. ವ್ಯಾಪಾರ, ವ್ಯವಹಾರಗಳಲ್ಲಿ ಹೊಸ ಆಲೋಚನೆಗಳು ಫಲ ನೀಡುತ್ತವೆ. ಆಗಸ್ಟ್ನ ಬ್ರೇಕ್ ನಂತರ ಬರುವ ಒಂದು ಫ್ರೆಶ್ ಸ್ಟಾರ್ಟ್ ಇದು.
ಅಕ್ಟೋಬರ್ ತಿಂಗಳು ಮತ್ತೆ ನಮ್ಮ ಗಮನವನ್ನು ವೃತ್ತಿಯಿಂದ ಕುಟುಂಬದ ಕಡೆಗೆ ಸೆಳೆಯುತ್ತದೆ. ಕುಟುಂಬದ ಜವಾಬ್ದಾರಿಗಳತ್ತ ಗಮನ ಹರಿಸಬೇಕಾಗುತ್ತೆ. ಇದರೊಂದಿಗೆ ಪ್ರಯಾಣ ಮತ್ತು ಅದಕ್ಕೆ ಸಂಬಂಧಿಸಿದ ಖರ್ಚುಗಳೂ ಇರಬಹುದು. ಮತ್ತೆ ಜವಾಬ್ದಾರಿಗಳ ವಿಷಯ ಬಂದಿದೆ.
ಹೌದು. ಮತ್ತೆ ಶನಿಯ ಪ್ರಭಾವ ಇಲ್ಲಿ ಕಾಣಿಸುತ್ತೆ. ಶನಿ ಕರ್ಮ ಮತ್ತು ಕರ್ತವ್ಯದ ಗ್ರಹ ಅಲ್ವಾ?
ಹೌದು.
ವರ್ಷದ ಆರಂಭದಲ್ಲಿ ವೃತ್ತಿಪರ ಕರ್ತವ್ಯಗಳನ್ನು ನೆನಪಿಸಿದರೆ ಇಲ್ಲಿ ಕೌಟುಂಬಿಕ ಕರ್ತವ್ಯಗಳನ್ನು ನೆನಪಿಸುತ್ತಾನೆ. ಬಹುಶಃ ಹಿರಿಯರ ಆರೋಗ್ಯದ ಜವಾಬ್ದಾರಿ ಇರಬಹುದು.
ಪ್ರಯಾಣದ ಬಗ್ಗೆ.
ಅದೇ ಸಮಯದಲ್ಲಿ ರಾಹುವಿನ ಚಲನೆಯು ಅನಿರೀಕ್ಷಿತ ಅಥವಾ ಯೋಜಿತವಲ್ಲದ ಪ್ರಯಾಣ ಮತ್ತು ಅದಕ್ಕೆ ಸಂಬಂಧಿಸಿದ ಖರ್ಚುಗಳಿಗೆ ಕಾರಣವಾಗಬಹುದು.
ಅಕ್ಟೋಬರ್ನ ಜವಾಬ್ದಾರಿಗಳ ನಂತರ ನವೆಂಬರ್ ಬಹಳ ಶಾಂತಿಯುತವಾಗಿರುವಂತೆ ಕಾಣುತ್ತಿದೆ. ಮಾನಸಿಕ ಶಾಂತಿ ಮತ್ತು ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ.
ಖಂಡಿತ. ಮೂಲದ ಪ್ರಕಾರ ಈ ತಿಂಗಳಲ್ಲಿ ಗ್ರಹಗಳ ಸಮತೋಲನದಿಂದಾಗಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಹಿಂದಿನ ತಿಂಗಳುಗಳ ಒತ್ತಡ, ಗೊಂದಲಗಳು ಕಡಿಮೆಯಾಗುತ್ತವೆ.
ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಸಿಗುತ್ತೆ?
ಮುಖ್ಯವಾಗಿ ಗುರುವಿನ ಮಾರ್ಗದರ್ಶನದಿಂದ ದೀರ್ಘಕಾಲದಿಂದ ಕಾಡುತ್ತಿದ್ದ, ಪರಿಹಾರವೇ ಸಿಗದಿದ್ದ ಸಮಸ್ಯೆಗಳಿಗೆ ಒಂದು ದಾರಿ ಅಥವಾ ಪರಿಹಾರ ದೊರೆಯುತ್ತದೆ. ಇದು ಒಂದು ರೀತಿಯಲ್ಲಿ ವರ್ಷವಿಡೀ ಇದ್ದ ಗಂಟುಗಳನ್ನು ಒಂದೊಂದಾಗಿ ಬಿಚ್ಚಿಕೊಳ್ಳುವ ಸಮಯ.
ಕೊನೆಯದಾಗಿ ಡಿಸೆಂಬರ್. ವರ್ಷದ ಕೊನೆಯಲ್ಲಿ ಸಾಧನೆ ಮತ್ತು ತೃಪ್ತಿಯ ಭಾವನೆ ಇರಲಿದೆ. ಜೊತೆಗೆ ಹೊಸ ಆರಂಭಕ್ಕೆ ಸಿದ್ಧತೆ ನಡೆಸುವ ಸಮಯವಿದು ಅಂತಿದೆ. ಇದು ಇಡೀ ವರ್ಷದ ಒಂದು ಸುಂದರ ಮುಕ್ತಾಯದಂತೆ ಕಾಣಿಸುತ್ತಿದೆ.
ಹೌದು. ಸೂರ್ಯ ಮತ್ತು ಗುರುವಿನ ಕೃಪೆಯಿಂದ ಈ ಸಾಧನೆಯ ಭಾವನೆ ಬರ್ತದೆ. ವರ್ಷವಿಡೀ ಪಟ್ಟ ಶ್ರಮ, ಎದುರಿಸಿದ ಸವಾಲುಗಳು, ಪಡೆದ ಯಶಸ್ಸು ಎಲ್ಲವನ್ನೂ ಮೆಳುಕು ಹಾಕಿದಾಗ ಒಂದು ರೀತಿಯ ತೃಪ್ತಿ ಮೂಡ್ತದೆ.
ಈ ವರ್ಷವನ್ನ ನಾನು ಚೆನ್ನಾಗಿ ನಿಭಾಯಿಸಿದ್ದೇನೆ ಅನ್ನೋ ಸಮಾಧಾನ.
ಖಂಡಿತ. ಅದೇ ಸಮಯದಲ್ಲಿ ಗ್ರಹಗಳು ಹೊಸ ಚಕ್ರಕ್ಕೆ ಸಿದ್ಧವಾಗುವುದರಿಂದ ಇದು ಸಹಜವಾಗಿಯೇ ಮುಂದಿನ ವರ್ಷದ ಯೋಜನೆಗಳಿಗೆ, ಹೊಸ ಗುರಿಗಳಿಗೆ ಅಡಿಪಾಯ ಹಾಕುವ ಸಮಯವಾಗಿರ್ತದೆ.
ಹಾಗಾದ್ರೆ ಈ ಎಲ್ಲಾ ತಿಂಗಳುಗಳ ವಿವರಣೆಯನ್ನ ಒಟ್ಟಿಗೆ ಸೇರಿಸಿ ನೋಡಿದರೆ ಇದೊಂದು ಕಥೆಯ ಹಾಗೆ ಕಾಣಿಸ್ತೆ. ಆರಂಭದಲ್ಲಿ ಜವಾಬ್ದಾರಿಯಿಂದ ಶುರುವಾಗಿ, ಮಧ್ಯದಲ್ಲಿ ಯಶಸ್ಸಿನ ಶಿಖರವನ್ನೇರಿ, ನಂತರ ಸ್ವಲ್ಪ ಎಚ್ಚರಿಕೆಯಿಂದ ಕೆಳಗಿಳಿದು, ಕೊನೆಯಲ್ಲಿ ಶಾಂತಿ ಮತ್ತು ತೃಪ್ತಿಯಿಂದ ವರ್ಷವನ್ನು ಮುಗಿಸುವ ಒಂದು ಸುಂದರವಾದ ಪ್ರಯಾಣ.
ಹೌದು. ಇದರ ಸಾರಾಂಶವನ್ನು ನಾವು ಗ್ರಹಗಳ ಪಾತ್ರದ ಮೂಲಕ ಅರ್ಥ ಮಾಡಿಕೊಳ್ಬಹುದು. ಮೊದಲನೇದಾಗಿ, ಸೂರ್ಯನು ಈ ವರ್ಷ ನಾಯಕತ್ವ ಮತ್ತು ಗೌರವದ ಪಾಠವನ್ನು ಕಲಿಸ್ತಾನೆ.
ಸರಿ.
ಎರಡನೆಯದಾಗಿ, ಗುರುವು ಬೆಳವಣಿಗೆಯ ಅವಕಾಶಗಳನ್ನು ತರ್ತಾನೆ, ವಿಶೇಷವಾಗಿ ಜೂನ್ ತಿಂಗಳಲ್ಲಿ. ದೊಡ್ಡದಾಗಿ ಯೋಚಿಸು ಅಂತ ಹೇಳ್ತಾನೆ.
ಮೂರನೆಯದಾಗಿ ಶನಿ.
ಶನಿಯು ಪರಿಶ್ರಮ ಮತ್ತು ಕರ್ತವ್ಯದ ಮಹತ್ವವನ್ನು ತಿಳಿಸುತ್ತಾನೆ.
ಶ್ರಮವಿಲ್ಲದೆ ಪ್ರತಿಫಲವಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾನೆ.
ಕೊನೆಯದಾಗಿ ರಾಹು ಮತ್ತು ಕೇತುಗಳು.
ಅವರು ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಇರ್ತವೆ ಮತ್ತು ಕೆಲವೊಮ್ಮೆ ವೇಗವನ್ನು ಕಡಿಮೆ ಮಾಡಿ ನಮ್ಮ ಬಗ್ಗೆ ನಾವು ಗಮನ ಹರಿಸಬೇಕು ಎಂಬುದನ್ನು ನೆನಪಿಸುತ್ತವೆ.
ಅದ್ಭುತ! ಈ ನಾಲ್ಕು ಪಾಠಗಳೇ ಈ ವರ್ಷದ ಒಟ್ಟಾರೆ ಅನುಭವವನ್ನು ರೂಪಿಸುತ್ತವೆ.
ಹೌದು.
ಒಟ್ಟಿನಲ್ಲಿ ಈ ಮಾಸಿಕ ಮುನ್ನೋಟವು ಒಂದ್ ರೀತಿಯ ಗೈಡ್ ಬುಕ್ ತರಹ ಕೆಲಸ ಮಾಡುತ್ತೆ. ಯಾವ ತಿಂಗಳಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಸುಳಿವು ಸಿಗುತ್ತೆ.
ಖಂಡಿತ. ಆದರೆ ನೀವು ಆಗಸ್ಟ್ ತಿಂಗಳ ಬಗ್ಗೆ ಕೇಳಿದ ಪ್ರಶ್ನೆಗೆ ಮತ್ತೆ ಬರೋಣ. ಈ ಎಲ್ಲ ಗ್ರಹಗಳ ಪ್ರಭಾವಗಳನ್ನು ವಿಶ್ಲೇಷಿಸಿದ ನಂತರ ಮೂಲದಲ್ಲಿ ಕೊನೆಯದಾಗಿ ಒಂದೇ ಒಂದು ಸಾಲಿನಲ್ಲಿ ಪೂಜಾ ಪರಿಹಾರಗಳು ಎಂಬ ಕುತೂಹಲಕಾರಿ ಅಂಶವನ್ನು ಸೂಚಿಸಲಾಗಿದೆ.
ಓ, ಅದಕ್ಕೆ ವಿವರಣೆ ಕೊಟ್ಟಿಲ್ಲವೇ?
ಇಲ್ಲ, ಹೆಚ್ಚಿನ ವಿವರಣೆ ಇಲ್ಲ. ಇದು ಒಂದು ದೊಡ್ಡ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ. ಇಂತಹ ಮುನ್ಸೂಚನೆಗಳನ್ನು ತಿಳಿದುಕೊಂಡ ಮೇಲೆ ಅವುಗಳನ್ನು ಕೇವಲ ಮಾರ್ಗದರ್ಶನವಾಗಿ ಸ್ವೀಕರಿಸಬೇಕೇ?
ಅಥವಾ ಗ್ರಹಗಳ ನಕಾರಾತ್ಮಕ ಪ್ರಭಾವವನ್ನು ಬದಲಿಸಲು ಈ ರೀತಿಯ ಪರಿಹಾರಗಳ ಮೊರೆ ಹೋಗಬೇಕೇ?
ಅದೇ. ಇದು ವಿಜ್ಞಾನ ಮತ್ತು ನಂಬಿಕೆಯ ನಡುವಿನ ಒಂದು ದೊಡ್ಡ ಚರ್ಚೆ. ಈ ಬಗ್ಗೆ ಚಿಂತನೆ ನಡೆಸಲು ನಮ್ಮ ಕೇಳುಗರಿಗೆ ಬಿಡೋಣ.